ಒಬ್ಬರು ಮಾತಾಡ್ತಾರೋ, ನಾ ದಿಲ್ಯಾಗ ಮಾತಾಡ್ತೇನೆ.
ಅಲ್ಲಿ ಈಗ ಅವ್ರು ನೋಟಿಸ್ ಮಾಡಿದ್ರಲ್ಲ ಅವ್ರಿಗೆ,
ಇನ್ನೇನು ಕಾರ್ಯಕ್ರಮ?
ನಾ ಇಲ್ಲಿ ನೋಟಿಸ್ 2 ದಿವಸ ಆತು ನೋಟಿಸ್ ಬಂದು, ನಾನು ಕಡೆ 2 ದಿವಸ ಆತು.
ತಾವು ಎಲ್ಲರೂ ಪಾಪ ಯತ್ನಾಳ್ ಸಪೋರ್ಟ್ ಮಾಡಿದ್ರಲ್ಲ.
ಇವತ್ತು ನಿಮ್ಗೆ ಗೊತ್ತಾಗೈತಿ ಮೀಡಿಯಾದಾಗ.
ಏನು
ಸರ್, ಅವ್ರಿಗೆ ಇಷ್ಟ ಬಂದೈತೆ ಸರ್.
ನಿಮ್ಗೆ ಹೋದೆಲ್ಲ ಜನ ಬೆಂಬಲ ವ್ಯಕ್ತ ಆಗತೈತಿ.
ಎಲ್ಲ ಕಡೆ ಅಭೂತಪೂರ್ವ ಬೆಂಬಲ ವ್ಯಕ್ತ ಆಗೋದ್ರಿಂದ
ಬಾಗಲಕೋಟೆ ಆತು, ಬೆಳಗಾವಿ ಆತು,
ಅದೊಂದು ಕಟ್ ಆ್ಯಂಡ್ ಪೀಸ್ ಮಾಡಿ ನಂದು ಮಾಡಿದ್ರಲ್ಲ, ಕಟ್ ಆ್ಯಂಡ್ ಪೀಸ್ ಮಾಡಿ ನಾ ಬರೋದಿಲ್ಲ ಅಂದ್ರೆ ಅಷ್ಟು ಹುಷಾರು ಹೈಕಮಾಂಡ್ಗೆ. ಅದ್ರ ಬಗ್ಗೆ ಹೋದ್ರೆ ಅಥವಾ ಏನಿದೆ ಸಬ್ಜೆಕ್ಟ್ ಓದ್ರೆ ದಯವಿಟ್ಟು ನೀವು ಸಬ್ಜೆಕ್ಟ್ ಹೋದ್ರೆ ಸಬ್ಜೆಕ್ಟ್ ಓದಿ ಮಾತಾಡೋದು ಅದೇನು ಮಹಾ ದೊಡ್ಡ ವಿಚಾರ. ಹೈಕಮಾಂಡ್ ಕೊಟ್ಟದಕ್ಕೆ ನಾವು ಸಮರ್ಥ ಉತ್ತರ ಕೊಡ್ತೀವಿ. ಅದೇನು ದೊಡ್ಡ ಅಂಥದ್ದು ಅನಾಹುತಲ್ಲ.
ಅದು ಹೋಗ್ತಾ ಅನ್ನೋದು ಶಬ್ದನೇ ಇಲ್ಲ ಅದ್ರ.
ಅದು ನೀವು ಸ್ಟಡಿ ಮಾಡಿರಿ, ಅದು ಅದೇನು ದೊಡ್ಡ ವಿಷಯ. ನಮ್ಮದೊಂದು ಕಟ್ ಆ್ಯಂಡ್ ಪೀಸ್ ಮಾಡಿ ವಿಡಿಯೋ ತೋರಿಸ್ಯಾರ ಹೈಕಮಾಂಡ್ಗೆ.
ಸರ್, ಹೆದರ್ಸೋ ತಂತ್ರ.
ನೋಡಿ, ಹೈಕಮಾಂಡ್ ಸರ್ ಸರ್ ನಮ್ಮನ್ನು ಟೂರ್ ಮಾಡಕ್ಕೆ ಬಿಡ್ತರು.
ಅಲ್ಲ.
ಬಾಳಿ ಒಬ್ರು ಮಾತಾಡ್ತಾರೋ, ನಾ ದಿಲ್ಯಾಗ ಮಾತಾಡ್ತೇನೆ.
ಹಾಂ, ಅಲ್ಲಿ ಈಗ ಅವ್ರು ನೋಟಿಸ್ ಮಾಡಿದ್ರಲ್ಲ ಅವ್ರಿಗೆ,
ಇನ್ನೇನು ಕಾರ್ಯಕ್ರಮ?
ನಾ ಇಲ್ಲಿ ನೋಟಿಸ್ 2 ದಿವಸ ಆತು ನೋಟಿಸ್ ಬಂದು, ನಾನು ಕಡೆ 2 ದಿವಸ ಆತು.
ತಾವು ಎಲ್ಲರೂ ಪಾಪ ಯತ್ನಾಳ್ ಸಪೋರ್ಟ್ ಮಾಡಿದ್ರಲ್ಲ.
ಇವತ್ತು ನಿಮ್ಗೆ ಗೊತ್ತಾಗೈತಿ ಮೀಡಿಯಾದಾಗ.
ಸರ್, ಅವ್ರಿಗೆ ಇಷ್ಟ ಬಂದೈತೆ ಸರ್.
ನಿಮ್ಗೆ ಹೋದೆಲ್ಲ ಜನ ಬೆಂಬಲ ವ್ಯಕ್ತ ಆಗತೈತಿ.
ಎಲ್ಲ ಕಡೆ ಅಭೂತಪೂರ್ವ ಬೆಂಬಲ ವ್ಯಕ್ತ ಆಗೋದ್ರಿಂದ
ಬಾಗಲಕೋಟೆ ಆತು, ಬೆಳಗಾವಿ ಆತು.
ಅದೊಂದು ಕಟ್ ಆ್ಯಂಡ್ ಪೀಸ್ ಮಾಡಿ ನಂದು ಮಾಡಿದ್ರಲ್ಲ, ಕಟ್ ಆ್ಯಂಡ್ ಪೀಸ್ ಮಾಡಿ ನಾ ಬರೋದಿಲ್ಲ ಅಂದ್ರೆ ಅಷ್ಟು ಹುಷಾರು ಹೈಕಮಾಂಡ್ಗೆ. ಅದ್ರ ಬಗ್ಗೆ ಹೋದ್ರೆ ಅಥವಾ ಏನಿದೆ ಸಬ್ಜೆಕ್ಟ್ ಓದ್ರೆ ದಯವಿಟ್ಟು ನೀವು ಸಬ್ಜೆಕ್ಟ್ ಹೋದ್ರೆ ಸಬ್ಜೆಕ್ಟ್ ಓದಿ ಮಾತಾಡೋದು ಅದೇನು ಮಹಾ ದೊಡ್ಡ ವಿಚಾರ. ಹೈಕಮಾಂಡ್ ಕೊಟ್ಟದಕ್ಕೆ ನಾವು ಸಮರ್ಥ ಉತ್ತರ ಕೊಡ್ತೀವಿ. ಅದೇನು ದೊಡ್ಡ ಅಂಥದ್ದು ಅನಾಹುತಲ್ಲ.
ಅದು ಹೋಗ್ತಾ ಅನ್ನೋದು ಶಬ್ದನೇ ಇಲ್ಲ ಅದ್ರ.
ಅದು ನೀವು ಸ್ಟಡಿ ಮಾಡಿರಿ, ಅದು ಅದೇನು ದೊಡ್ಡ ವಿಷಯ. ನಮ್ಮದೊಂದು ಕಟ್ ಆ್ಯಂಡ್ ಪೀಸ್ ಮಾಡಿ ವಿಡಿಯೋ ತೋರಿಸ್ಯಾರ ಹೈಕಮಾಂಡ್ಗೆ.
ಸರ್, ಹೆದರ್ಸೋ ತಂತ್ರ.
ನೋಡಿ, ಹೈಕಮಾಂಡ್ ಸರ್ ಸರ್ ನಮ್ಮನ್ನು ಟೂರ್ ಮಾಡಕ್ಕೆ ಬಿಡ್ತರು.
ಅಲ್ಲ.